ಮನೇಲಿ ಅಮೃತಾಂಜನ್ನು, ವಿಕ್ಸು, ಸಿರಪ್ಪು ಅಂತ ಬಾಟಲ್ಸ್ ಇರುತ್ತೆ. ಖಾಲಿ ಆದಮೇಲೆ ಏನು ಮಾಡ್ತೀವಿ, ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಸೊ ಡಸ್ಟ್ಬಿನ್ಗೆ ಹಾಕೋ ಬದಲು ಅದನ್ನ ಯಾವ ರೀತಿ ಮರುಬಳಕೆ, ರೀಯೂಸ್ ಮಾಡೋದು ಹೇಳ್ಕೊಡ್ತೀನಿ. So welcome back to my channel. Hello viewers, ಎಲ್ಲರೂ ಹೇಗಿದ್ದಾರೆ? ನಾನು ಚೆನ್ನಾಗಿ, ನೀವು ಸೂಪರಾಗಿ ಅಂತ ಭಾವಿಸ್ತೀನಿ. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಇಲ್ಲಿ ಮೊದಲಿಗೆ ನಾನಿಲ್ಲಿ ವಿಕ್ಸ್ ಡಬ್ಬಿ ತೊಗೊಂಡಿದ್ದೀನಿ. ಇದು ಖಾಲಿ ಆದಮೇಲೆ ಬಿಸಾಡೋದು ಬೇಡ. ಇದು ಯಾವ ಥರ ಬಳಕೆ ಮಾಡೋದಂದರೆ, ಇಲ್ಲಿ ನಾನು ಮೊದಲಿಗೆ ಇಲ್ಲಿ ಕುಂಕುಮ ಯಾವುದೋ ಡಬ್ಬಿ ತೊಗೊಂಡು ಅದನ್ನ ಭಾರ ಹ್ಯಾಂಡಲ್ ಮಾಡೋಕ್ಕಾಗ್ದಿರ ಬೇಜಾರು ಪಡೋ ಬದಲು ಈ ಥರ ವಿಕ್ಸ್ ಡಬ್ಬಿಯಲ್ಲಿ ಸ್ವಲ್ಪ ಕುಂಕುಮ ಹಾಕ್ಕೊಂಡು ನಾವು ಒಂದು ಬಾಕ್ಸ್ ಅಂತ ಇದ್ದೀನಿ, ಬ್ಯಾಗಲ್ಲಿ, ಒಂದು ಸಣ್ಣ ಬ್ಯಾಗಲ್ಲಿ ಕೂಡ ಇದು ಇಡಿಸುತ್ತೆ. ವೆಯ್ಟ್ಲೆಸ್ ಬೇರೆ, ಆರಾಮ್ಸೆ ಇದನ್ನ ಕ್ಯಾರಿ ಮಾಡ್ಬೋದು. ಎಲ್ಲಾದರೂ ದೇವಸ್ಥಾನಗಳು ಖಾಲಿ ಎತ್ಕೊಂಡೋದ್ರೆ ದೇವಸ್ಥಾನಗಳಲ್ಲಿ ಕುಂಕುಮ ಕೊಟ್ಟರೆ ಅದರಲ್ಲಿ ಹಾಕ್ಕೊಂಡು ಬರ್ಬೋದು. ಇಲ್ಲ ಎಲ್ಲಾದರೂ ಫಂಕ್ಷನ್ಗೆ ಹೋದರೆ ಇದರಲ್ಲಿ ಕುಂಕುಮ ಹಾಕ್ಕೊಳ್ಳೋದ್ರಿಂದ ನಮಗೆ ಇಟ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಗತ್ತೆ. ಇದರಿಂದ ಚೆಲ್ಲೋದು ಇಲ್ಲ, ಈಸಿಯಾಗಿ ಕ್ಯಾರಿ ಮಾಡ್ಬೋದು, ಬಜೆಟ್ ಫ್ರೆಂಡ್ಲಿ ಕೂಡ ಅಲ್ವಾ? ಸೊ ಅದೇ ಥರ ಈಗ ದೇವಸ್ಥಾನಗಳಿಗೆ ಹೋಗ್ತೀವಿ, ಅರಿಶಿನ ಕುಂಕುಮಕ್ಕೆ ಸಪ್ರೇಟಾಗಿ ಬೌಲುಗಳು, ಬಾಕ್ಸುಗಳು ಅಂತ ಇಟ್ಕೊಂಡಿರ್ತೀವಿ. ದೇವಸ್ಥಾನಕ್ಕೆ ತೊಗೊಂಡೋಗಿ ಒಂದೊಂದು ಸಲ ಅಲ್ಲೇ ಮರ್ತು ಬಂದುಬಿಡ್ತೀವಿ. ಅದರಿಂದ ದುಡ್ಡು ವೇಸ್ಟಾ? ಅದ್ರ ಬದಲು ಈ ಥರ ವೇಸ್ಟ್ ಅಂತ ಬಿಸಾಡೋ ಅಂಥ ಬಾಕ್ಸ್ಗಳಲ್ಲಿ ಒಂದ್ರಲ್ಲಿ ಅರಿಶಿನ ಹಾಕ್ಕೊಳ್ಳಿ, ಒಂದ್ರಲ್ಲಿ ಕುಂಕುಮ ಹಾಕ್ಕೊಳ್ಳಿ. ಅಮೃತಾಂಜನ್ ಡಬ್ಬಿ ಇದೆಯಲ್ಲ, ಅದರಲ್ಲಿ ಕರ್ಪೂರ ಹಾಕ್ಕೊಳ್ಳಿ. ಕರ್ಪೂರ ಇಷ್ಟ ಇಲ್ಲ ಅಂದರೆ ಅಡಿಕೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹೂ ಬತ್ತಿ ಬರುತ್ತಲ್ಲ, ಹೂ ಬತ್ತಿ ಕೊಡುವ ಹಾಕ್ಕೋಬೋದು. ಚಿಕ್ಕ ಚಿಕ್ಕದಾಗಿರೋದ್ರಿಂದ ಬ್ಯಾಗಲ್ಲಿ ಆರಾಮ್ಸೆ ಇಳಿಸುತ್ತೆ. ತೊಗೊಂಡೋಗೋದಕ್ಕೂ ನಮಗೆ ಭಾರ ಅನಿಸಲ್ಲ, ಕ್ಯಾರಿ ಮಾಡ್ಬೋದು. ಅಲ್ಲೇನು ಮರ್ತು ಬಂದರೆ ಕೂಡ ತೊಂದರೆ ಇಲ್ಲ, ಫ್ರೀ ಆಫ್ ಕಾಸ್ಟು, ಬಿಸಾಡೋ ಅಂಥ ವಸ್ತು, ಟೆನ್ಷನ್ ತಗೊಳ್ಳೋ ಅಂಥ ಅವಶ್ಯಕತೆಯೂ ಇರಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಯೂಸ್ ಆಯಿತು ಅಂತ. ಅದೇ ಥರ ಸಿರಪ್ ಬಾಟ್ಲು ತೋರಿಸೋದಕ್ಕೋಸ್ಕರ ನಿಮಗೆ ನಾನು ಇದನ್ನು ಅದ್ರ ಮೇಲಿರುವಂಥ ಲೇಬಲ್ನ ತೆಗ್ದಿಲ್ಲ. ಎಷ್ಟು ಸ್ಟ್ರಾಂಗ್ ಇತ್ತು ಅಂದರೆ, ಇದು ನನ್ನ ಮಗಂದು ಸಿರಪ್ ಬಾಟ್ಲು. ಈ ಸಿರಪ್ ಬಾಟ್ಲು ಏನಕ್ಕಮ್ಮ ಅಂತ ಹೇಳಿದ್ರೆ, ನಾವು ದೇವಸ್ಥಾನಕ್ಕೆ ದೀಪ ಹಚ್ಚಕ್ಕೆ ಹೋಗುವಾಗ ಎಣ್ಣೆ ದೀಪ ಹಚ್ಚಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆ ಮಾತ್ರ ತೊಗೊಂಡೋಗ್ಬೇಕಂತ ದೊಡ್ಡವರೇ ಹೇಳ್ತಾರೆ. ಆದರೆ ಜಾಸ್ತಿ ತೊಗೊಂಡೋಗ್ಬಿಡ್ತೀವಿ. ಅದ್ರ ಬದಲಾಗಿ ಈ ಥರ ಸಣ್ಣ ಬಾಟ್ಲು ನೀಟಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದರಲ್ಲಿ ಎಣ್ಣೆ ಹಾಕ್ಕೊಂಡು ಹೋಗೋದ್ರಿಂದ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದರಲ್ಲಿ ಬೇಕಾದ್ರೆ ಈ ಬಾಟ್ಲನ್ನ ಅಲ್ಲೇ ಬಿಸಾಡಿ ಬನ್ನಿ, ಇಲ್ಲ ಅಂದರೆ ತೊಗೊಂಬನ್ನಿ. ನೆಕ್ಸ್ಟ್ ಟೈಮ್ಗೆ ಈ ಸಣ್ಣ ಬಾಟ್ಲನ್ನ ನೀವು ಯೂಸ್ ಮಾಡ್ಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ಮೇಲೆ ಸಿರಪ್ ಬಾಟ್ಲು, ಅಮೃತಾಂಜನ್ ಬಾಟ್ಲು, ವಿಕ್ಸ್ ಬಾಟ್ಲನ್ನ, ವಿಕ್ಸ್ ಡಬ್ಬಿನ ಬಿಸಾಡಬೇಡಿ, ಆಯಿತಾ? ಈ ಥರ ರೀಯೂಸ್ನ ಮಾಡ್ಕೊಳ್ಳಿ. ಇದು ನೋಡಿ ಬ್ಯಾಗಲ್ಲಿಟ್ಟು ತೋರಿಸ್ತೀನಿ. ನಾ ಈಗ ಅರಿಶಿನ ಕುಂಕುಮ ಡಬ್ಬಿಗಳಂದರೆ ಸ್ಪೇಸ್ ಜಾಸ್ತಿ ಬೇಕು, ತೆಂಗಿನಕಾಯಿ ಇಡೋಕ್ಕೆ ಒಂದು ದೊಡ್ಡದಾಗಿ ಜಾಗ ಬೇಕಾಗುತ್ತೆ. ಇನ್ನು ಇವುಗಳೆಲ್ಲ ಇಡೋ ಅಷ್ಟರಲ್ಲಿ ದೊಡ್ಡ ಬ್ಯಾಗ್ ತೊಗೊಂಡೋಗ್ಬೇಕು. ಅದೇ ನಾವು ಸಣ್ಣ ಸಣ್ಣದಾಗಿ ತೊಗೊಂಡು ಈ ಥರ ಯೂಸ್ ಮಾಡೋದ್ರಿಂದ ಬ್ಯಾಗಲ್ಲಿ ಸ್ಪೇಸ್ ಜಾಸ್ತಿ ಇಡ್ಸುತ್ತೆ. ನೋಡಿ ಎಷ್ಟು ಹೇಗಾದರೂ ಹಾಕಿ ಆರಾಮ್ಸೆ ಇರುತ್ತೆ, ಚೆಲ್ಲೋದಿಲ್ಲ.
ನೋಡಿ, ಈ ಸಿರಪ್ ಬಾಟ್ಲಂತೂ ಎಣ್ಣೆ ಚೆಲ್ಲುತ್ತೆ ಅಂತ ಟೆನ್ಷನ್. ಈ ಥರ ಬಾಟ್ಲ್ ಇರೋದ್ರಿಂದ ಯಾವುದೇ ರೀತಿ ಚೆಲ್ಲೋದಿಲ್ಲ, ನಮ್ಮ ಬಟ್ಟೆ ಗಲೀಜಾಗಲ್ಲ, ಟೆನ್ಷನ್ ಕೂಡ ಫ್ರೀ ಆಗತ್ತೆ. ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ಕ್ರೀಮ್ದು ತೊಗೊಂಡಿದ್ದೀನಿ. ಇದೇನು ಕಪ್ ಅಂತ ನೋಡ್ತಾ ಇದ್ದೀರಾ? ಈ ಖಾಲಿಯಾಗಿರುವಂಥ ಕ್ರೀಮ್ ಡಬ್ಬಿಯಲ್ಲಿ ನಾನು ಈ ಎಲ್ಲಾದರೂ ಹೋಮ ಎಲ್ಲ ಮಾಡಿರ್ತಾರೆ, ಅಲ್ಲಿ ಒಳ್ಳೆ ಒಳ್ಳೆ ಪೂಜೆ ಮಾಡಿರ್ತಾರೆ, ಅಲ್ಲಿ ತುಂಬ ಪವರ್ಫುಲ್ ಪೂಜೆ ಮಾಡಿರೋದ್ರಿಂದ ಅಲ್ಲಿರುವಂಥ ಹೋಮದ್ದು ಪ್ರಸಾದ ಅದೇನಿರುತ್ತೆ ಕಪ್ಪು ತುಂಬ ಪವರ್ಫುಲ್ ಆಗಿರೋದ್ರಿಂದ ಅಲ್ಲಿ ಹೋದಾಗೆಲ್ಲ ಅದನ್ನ ತೊಗೊಂಬಂದು ಈ ಥರ ಡಬ್ಬಿಯಲ್ಲಿ ಹಾಕಿಡೋದ್ರಿಂದ ನಾವೆಲ್ಲರೂ ಹೊರಗಡೆ ಹೋದಾಗ ತಲೆಗೆ ಸ್ನಾನ ಮಾಡಿದಾಗ ಇಟ್ಕೊಳ್ಳೋದ್ರಿಂದ ನಮ್ಮ ಹತ್ರ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಆ ಟೈಮಲ್ಲಿ ಹೋದಾಗ ಈ ಡಬ್ಬಿನ ಕ್ಯಾರಿ ಮಾಡ್ಕೊಂಡೋಗಿ ಅಲ್ಲಿರುವಂಥ ಪ್ರಸಾದನ ಡಬ್ಬಿಯಲ್ಲಿ ಹಾಕ್ಕೊಂಡು ಬಂದು ಮನೇಲಿ ಇಡಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಬಿಸಾಡುವಂಥ ಅಮೃತಾಂಜನ್ ವಿಕ್ಸ್ ಡಬ್ಬಿನ ಯಾವ ರೀತಿ ಮರುಬಳಕೆ ಮಾಡೋದಂತ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇವತ್ತು ನಿಮಗೆ ಇಷ್ಟ ಆಗಿದೆ, ನಿಮಗೆ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರೆಯಬೇಡಿ. Thank you very much.